ಇವತ್ತು ಏನು ಮಾಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೋಸ್ಕರ?
ಇವತ್ತು ಒಂದು ವಂಡರ್ಫುಲ್ಲಾಗಿ ಖಾರ ಪೊಂಗಲ್, ಅವರೆಕಾಳು ಅವಲಕ್ಕಿ ಹಾಕಿ ಖಾರ ಪೊಂಗಲ್.
ಹ್ಞೂ ಓಕೆ, ಅವರೆಕಾಳಿಂದು ಖಾರ ಪೊಂಗಲ್ ಮಾಡ್ತಾ ಇದ್ದೀರಾ.
ಖಾರ ಪೊಂಗಲ್.
ಓಕೆ, ಅದಕ್ಕೆ ಏನೇನು ಬೇಕಾಗುತ್ತೆ ಒಂದ್ಸಲ ತೋರಿಸ್ಬಿಡ್ತೀರಾ?
ಆ ಅವರೆಕಾಳು ಖಾರ ಪೊಂಗಲ್ಗೆ ಅವರೆಕಾಳು ಪ್ರಧಾನ, ಅದೇನೆ.
ಓಕೆ.
ಹೆಸರುಬೇಳೆ, ಇದು ಅವಲಕ್ಕಿ, ನೆನೆಸಿರೋ ಅವಲಕ್ಕಿ.
ಹ್ಞೂ
ಇದು ತುಂಬ ಹೊತ್ತು ನೆನೆಸಬಾರ್ದು, ತೊಳೆದ್ಬಿಟ್ಟು ಹಾಗೆ ಇಟ್ಬಿಡ್ಬೇಕು.
ಹ್ಞೂ
ಯಾಕೆಂದರೆ ಕುಕ್ಕರ್ಗೆ ಡೈರೆಕ್ಟ್ ಕ್ರೇಟ್ ಡೈರೆಕ್ಟಾಗಿ ಹಾಕೋದ್ರಿಂದ ಕುಕ್ಕರ್ಗೆ ಹಾಕಿ ಇಡಬೇಕು.
ಹ್ಞೂ ಹ್ಞೂ
ಇದು ಜೀರಿಗೆ ಮೆಣಸಿನ ಪುಡಿ.
ಹ್ಞೂ
ಜೀ ಮೆಣಸನ್ನು ಜೀರಿಗೆನ ತುಂಬ ನೈಸ್ ಮಾಡಬಾರ್ದು.
ಓಕೆ, ತರಿ ತರಿ.
ತುಂಬ ನೈಸ್ ಆದರೆ ಕಪ್ಪಾಗುತ್ತೆ, ಪೊಂಗಲ್ಲು ಕಪ್ಪಾಗುತ್ತೆ.
ಹ್ಞೂ ಓಕೆ, ತರಿ ತರಿ ಇರಬೇಕು.
ತರ್ತರಿಯಾಗಿರಬೇಕು.
ಹ್ಞೂ ಆಮೇಲೆ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೊಬ್ಬರಿ, ಗೋಡಂಬಿ, ಇಷ್ಟು ಐಟಮ್ಮು ಇದು ಇವೆಲ್ಲ. ಆಮೇಲೆ ಸ್ವಲ್ಪ ಲೈಟಾಗಿ ಆಮೇಲೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಳ್ಳೋದು.
ಹಾಕ್ಕೊಳ್ತೀರಾ?
ಹಸಿರು ಮೆಣಸಿನ್ಕಾಯಿ ಸ್ವಲ್ಪ.
ಓಕೆ, ಬಟ್ ನೀವು ಈ ಕ್ಯಾಪ್ಸಿಕಮ್ಮು ಬಟಾಣಿ ಎಲ್ಲ ಇಟ್ಕೊಂಡಿದ್ದೀರಲ್ಲ,
ಅದಕ್ಕೊಂದು ಗೊಜ್ಜು ಮಾಡಿಕೊಡದೆ ಹೋದರೆ ಏನು ಬರೀ ಪೊಂಗಲ್ ಕೊಟ್ಟರೆ ಏನು ಹೆಂಗೆ ತಿನ್ನೋದು?
ಅದಕ್ಕೆ ಕಾಂಬಿನೇಷನ್ನೇ ಆಗಲ್ಲ ಅಂತೀರಾ?
ಪೊಂಗಲ್ಗೆ ಅಟ್ಲೀಸ್ಟ್ ಚಟ್ನಿ ಇರಬೇಕು, ಇಲ್ಲ ಒಂದು ಗೊಜ್ಜು ಇರಬೇಕು, ಏನಾರು ಬೇಕು ಅಂತ ಕೇಳ್ತೀರಲ್ವ, ಇಲ್ಲ ಒಂದು ಸಾಂಬಾರಾರ ಬೇಕಲ್ವ.
ನಿಜ, ಹೌದು, ನಿಜ ನಿಜ. ಅದಕ್ಕೆ
ಇವತ್ತು ಕ್ಯಾಪ್ಸಿಕಮ್ಮು, ಬಟಾಣಿ, ಟೊಮೆಟೊ ಹಾಕಿ ಒಂದು ಗೊಜ್ಜು ಮಾಡಿಕೊಡ್ತೀನಿ.
ಹ್ಞೂ ಒಂದು ಗೊಜ್ಜು ಮಾಡಿಕೊಡ್ತಾ ಇದ್ದೀರಾ.
ಒಳ್ಳೆ ಅದ್ಭುತವಾದ ಕಾಂಬಿನೇಷನ್.
Very nice sir. ಶುರು ಮಾಡ್ಕೊಳ್ಳೋಣ.
ಶುರು ಮಾಡೋಣ.
ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕು ಸರ್? ಏನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಮೊದಲನೇದು?
ನನಗೆ ಈಗ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಇನ್ನೊಂದು ಎರಡು ಐಟಮ್ ನಾನೇ ಮರೆತು ಬಿಟ್ಟಿದ್ದೀನಿ, ತಂದು ಕೊಟ್ಬಿಟ್ರೆ.
ಹ್ಞೂ ಹ್ಞೂ ಹೇಳಿ ಸರ್. ಹಾಂ ಹಾಂ ಓಕೆ ಸರ್, ಶೂರ್.
ಒಂದು ಎಣ್ಣೆ, ಇನ್ನೊಂದು ಸ್ವಲ್ಪ ಹುಣಸೆ ಹಣ್ಣು.
ನಾವು ಅದಕ್ಕೀಗ ಎಣ್ಣೆ ಮತ್ತು ಹುಣಸೆ ಹಣ್ಣು ಬೇಕು ಅಂತ ಹೇಳಿದ್ರಿ. ಓಕೆ, ಈಗ ನಾವು ಶುರು ಮಾಡ್ಕೊಳ್ಳೋಣ.
ಶುರು ಮಾಡೋಣ. ಒಂದು ಕುಕ್ಕರ್ ಕೊಟ್ಬಿಡಿ, ಡೈರೆಕ್ಟಾಗಿ ಇಟ್ಬಿಡೋಣ.
ಹಾಂ ಓಕೆ, ಫಸ್ಟು ಪೊಂಗಲ್ ಮಾಡ್ಕೊಳ್ಳೋಣ.
ಫಸ್ಟ್ ಪೊಂಗಲ್ಗೆ ಇಟ್ಬಿಡೋಣ.
ಹಾಂ
ಪೊಂಗಲ್ ಇಲ್ಲಿ ಇಟ್ಬಿಟ್ಟು ಇಲ್ಲಿ ಶಿಫ್ಟ್ ಮಾಡಿ ಇಲ್ಲಿ ಗೊಜ್ಜು ಮಾಡಿಬಿಡೋಣ.
ಹ್ಞೂ ಹಾಂ ಓಕೆ, ಸರಿ ಸರಿ.
ಟೂ ಇನ್ ಒನ್
ಜೀರಿಗೆ ಬೇಕಲ್ಲ?
ತೆಗೆದಿಟ್ಕೊಳ್ಳಿ.
ಓಕೆ, ಈಗ ರುಬ್ಕೊಂಡಿರೋದಲ್ಲದೆ ಸಪ್ರೇಟಾಗಿ ಒಂದು ಸ್ವಲ್ಪ ಜೀರಿಗೆ ಬೇಕಾಗುತ್ತಾ?
ಹೌದೌದೌದು.
ಓಕೆ ಓಕೆ.
ಎಣ್ಣೆ ಕುಡಿ.
ಹ್ಞೂ
ಪೊಂಗಲಿಗೆ ಸ್ವಲ್ಪ ಎಣ್ಣೆ ಕೇಳುತ್ತದು.
ಹ್ಞೂ ಎಣ್ಣೆ ಅಲ್ವಾ?
ಹೌದು,
ಅದು ತುಂಬ ಡೈಜೆಷನಿಗೂ ತುಂಬ ಒಳ್ಳೆಯದಲ್ವ ಸರ್?
ತುಂಬ ಒಳ್ಳೇದು, ತುಂಬ ಒಳ್ಳೇದು.
ಆಮೇಲೆ ಈ ಪೇಷಂಟ್ಸಿಗೆ ಅವರಿಗೆಲ್ಲ
ಹೌದು, ಅವಾಗ ಎಣ್ಣೆ ಪ್ರಮಾಣ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು.
ಕಮ್ಮಿ ಮಾಡ್ಕೋಬೇಕು, ಬಟ್ ತುಂಬ ಬೇಗ ಡೈಜೆಷನ್ ಆಗತ್ತೆ ಅಂತ.
ತಗೊಳ್ಳಿ ಸ್ವಲ್ಪ ಜೀರಿಗೆ.
ಹ್ಞೂ
ನಾವು ಜೀರಿಗೆ ಮೆಣಸು ಹುರಿದಿಟ್ಕೊಂಡಿದ್ರೂ ಈ ಜೀರಿಗೆ ಬಾಯಿಗೆ ಸಿಗಬೇಕು, ಸ್ವಲ್ಪ ಪೊಂಗಲಲ್ಲಿ ಕಾಣಬೇಕು.
ಹ್ಞೂ ಸಿಗಬೇಕು, ಹೌದು. ಹ್ಞೂ
ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ.
ಹ್ಞೂ
ಸ್ಟೀಲ್ ಚ ಚಮಚದಲ್ಲಿ ಒಂದು ಚಮಚದಷ್ಟು ತಗೊಳ್ಳಿ, ಎತ್ತಿಟ್ಬಿಡಿ.
ಹ್ಞೂ
ಸ್ವಲ್ಪ ಗೋಡಂಬಿ,
ಹ್ಞೂ ಕೊಡು.
ಸ್ವಲ್ಪ ಹಸಿರು ಮೆಣಸಿನ್ಕಾಯಿ.
ಓಕೆ,
ಈ ಹಸಿರು ಮೆಣಸಿನ್ಕಾಯಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು.
ಬೇಕಿದ್ದರೆ ಹಾಕ್ಕೋಬೋದು. ಓಕೆ, ಈಗ ಅದನ್ನು ಫ್ರೈ ಮಾಡ್ಕೋಬೇಕಾ?
ಈಗ ಹೌದೌದು,
ಈಗ ಅದನ್ನು ಹ್ಞೂ
ಅವರೆಕಾಳು ಕೊಡಿ. ಈಗ ನೋಡಿ ಹೆಸರುಬೇಳೆ ಹಾಕ್ತಾಯಿದ್ದೀನಿ.
ಓಕೆ, ಒಂದು ಕಪ್ಪಷ್ಟು ಹಾಕಿದ್ದೀರಾ?
ಒಂದು ಕಪ್ಪು ಅಷ್ಟು ಹೆಸರುಬೇಳೆ.
ಓಕೆ
ಹೆಸರುಬೇಳೆ ಎಷ್ಟಿದೆಯೋ ಅಷ್ಟೇ ಅವಲಕ್ಕಿ ಅಥವಾ ಅಕ್ಕಿ.
ಓಕೆ.
ಕೆಲವರು ಒಂದಕ್ಕೊಂದೂವರೆ ಕೂಡ ಹಾಕ್ತಾರೆ, ಅದು ಆಪ್ಷನಲ್ಲು.
ಹಾಂ ಓಕೆ.
ನೀವು ಜ ಹೆಸರುಬೇಳೆ ಪ್ರಮಾಣ ಜಾಸ್ತಿ ಹಾಕಿದ್ರೆ ಜಿಡ್ಡು ಜಾಸ್ತಿ ತೊಗೊಳುತ್ತೆ.
ಹ್ಞೂ ಓಕೆ. ಈಗ ಹಾಂ ಈಗ ಹೆಸರು ಹಾಂ
ಆಯಿತಾ? ಈಗ ಜೀರಿಗೆ ಮೆಣಸಿನ ಪುಡಿ, ಈ ಜೀರಿಗೆ ಮೆಣಸು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ಹಾಕ್ಬಿಡೋಣ.
ಹಾಂ ಓಕೆ.
ಅವರೆಕಾಳು ಕೊಡಿ.
ಹ್ಞೂ ಹ್ಞೂ
ಅವರೆಕಾಳು ಒಂದು ಮೇಯ್ನು ಅದೇ ಆದ್ದರಿಂದ ಅವರೆಕಾಳು ಪೊಂಗಲ್ ಆದ್ದರಿಂದ ಅವರೆಕಾಳು ಸ್ವಲ್ಪ ಜಾಸ್ತಿ.
ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಓಕೆ
ನನಗೆ ಮರದ ಕೊಡಿ.
ಓಕೆ. ಇದು ಸಾಕಾ?
ಹ್ಞೂ ಸ್ವಲ್ಪ ಕಾಯಿ ತುರಿ,
ಹ್ಞೂ ನಮಗೆ ಎಷ್ಟು ಬೇಕೋ ಅಷ್ಟು.
ಎಷ್ಟು ಬೇಕೋ ಅಷ್ಟು.
ಹ್ಞೂ
ಕೊಬ್ಬರಿ ತುರಿ,
ಓಕೆ. ಕಾಯಿ ತುರಿ ಮತ್ತು ಕೊಬ್ಬರಿ ತುರಿ ಸಪ್ರೇಟಾಗೆ.
ಹೌದು, ಸ್ವಲ್ಪ ಕೊಬ್ಬರಿ ತುರಿ ಸಾಕು.
ಹ್ಞೂ ಹ್ಞೂ
ಉಪ್ಪು ಕೊಡಿ. ಇದಕ್ಕೆ ಒಣಮೆಣಸಿನ್ಕಾಯಿ ಅವೆಲ್ಲ ಹಾಕಲ್ಲ, ಇಲ್ಲ ಇಲ್ಲ.
ಹಾಕಲ್ಲ ಅಲ್ವಾ? ಓಕೆ.
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಬಿಡ್ತೀನಿ ಉಪ್ಪನ್ನು.
ಹ್ಞೂ ಓಕೆ, ನಮಗೆ ಎಷ್ಟು ಬೇಕು ಅಂತ.
ಹಾಂ ಸಾಕು.
ಸಾಕಾ? ಹ್ಞೂ
ನೀರು ಕುಡಿ. ಅವಲಕ್ಕಿ ಈಗ ಹಾಕೋದು ಬೇಡ.
ಹ್ಞೂ
ಅವಲಕ್ಕಿ ಇದಾದಮೇಲೆ ಕುಕ್ಕರ್ ಕೂಗಿದ ಮೇಲೆ ನಾವು ತೆಗಿತೀವಲ್ಲ, ಆವಾಗ ಹಾಕೋಣ.
ಹಾಂ ಹಾಂ
ಯಾಕೆಂದರೆ ಅವಲಕ್ಕಿ ಸಿಗಬೇಕಲ್ಲ ಒಂದು ಸ್ವಲ್ಪ, ಮೆತ್ತಗಾಗೋಗ್ಬಿಡುತ್ತೆ ಪೂರ್ತಿ.
ಹೌದು. ಹಾಂ, ಈಗ ಹಾಕ್ಕೊಳ್ಳೋದು ಬೇಡ ಆಗಿದ್ರೆ.
ಈಗ ಹಾಕ್ಬಿಡ, ಹಾಕೋದು ಬೇಡ.
ಓಕೆ.
ಸ್ವಲ್ಪ ಅರಶಿನ, ಅರಶಿನದ ಅದುವೇ ಡಾಮಿನೇಟ್ ಆಗಬಾರ್ದು, ತುಂಬ ಕಮ್ಮಿ ಹಾಕಬೇಕು.
ಹ್ಞೂ ಕಮ್ಮಿ.
ಹಾಂ, ಒಂದು ಕಾಲು ಚಮಚದಷ್ಟು ಅರಶಿನ ಲೈಟಾಗಿ ಸಾಕು.
ಓಕೆ. ಹ್ಞೂ
ಈಗೆಲ್ಲ ಹಾಕಾಗಿದೆ.
ಹಾಂ
ತುಪ್ಪನೂ ಆಮೇಲೆ ಹಾಕ್ಕೊಳ್ಳೋಣ.
ಓಕೆ.
ಓಕೆ, ಸ್ಟವ್ ಆನ್ ಮಾಡ್ತೀನಿ.
ಹ್ಞೂ
ಕುಕ್ಕರ್ನ ಈ ಕಡೆಗೆ ಇಟ್ಕೊಳ್ಳೋಣ.
ಹ್ಞೂ
ಇದು ಕಾವು ಕಮ್ಮಿ ಮಾಡ್ಕೊಂಡು ಒಂದು ಬಾಣಲಿ ಕುಡಿ.
ಒಂದು ಚಿಕ್ಕ ಬಾಣಲಿನ ಇದು ಸಾಕಾಗತ್ತಾ?
ಹಾಂ ಸಾಕು.
ಹ್ಞೂ
ಒಂಚೂರು ದೊಡ್ಡದು ಕೊಡ್ತೀರಾ?
ಹ್ಞೂ ಇದು ಸಾಕಾ?
ಹಾಂ ಸಾಕು.
ಕುಕ್ಕರ್ ಮುಚ್ಚಳ ಕೊಡಿ.
ಹಾಂ, ಅದೆಷ್ಟು ವಿಷಲ್ ಆಗಬೇಕಾಗುತ್ತೆ?
ಇದು ಮೂರು ವಿಷಲ್ ಬೇಕು.
ಮೂರು ವಿಷಲ್ ಬೇಕಾಗುತ್ತೆ. ಓಕೆ. ಹ್ಞೂ, ಅದೊಂದು ಮೂರು ವಿಷಲ್ ಆಗಬೇಕಲ್ವಾ?
ಹೌದು, ಇನ್ನೊಂದು ಅಡುಗೆ ರೆಡಿ ಮಾಡ್ಕೊಂಡು Two in one.
ಅಷ್ಟರಲ್ಲಿ ನಾವು ಇನ್ನೊಂದು ಅಡುಗೆ ರೆಡಿ ಮಾಡ್ಕೊಂಬಿಡೋಣವಾ? ಓಕೆ. ಹ್ಞೂ, ಓಕೆ. ಈಗ ಎಣ್ಣೆ ಬೇಕಾ?
ಎಣ್ಣೆ ಕೊಡಿ,
ಹ್ಞೂ
ಸಾಸಿವೆ
ಹ್ಞೂ,
ಒಂದು ನಾಲ್ಕು ಚಮಚ ಎಣ್ಣೆ ಹಾಕಿದ್ದೀನಿ, ಸಣ್ಣ ಚಮಚ.
ನಾಲ್ಕು ಚಮಚ ತಗೊಂಡಿದ್ದೀರಾ ಎಣ್ಣೆ.
ಹೌದು.
ಓಕೆ.
ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ.
ಹ್ಞೂ, ಜೀರಿಗೆ ಹಾಕಿದ್ದೀರಾ? ಓಕೆ. ಸ್ವಲ್ಪ ಸಿಡಿವಾಗ ಹಾಕ್ಬೇಕಾ?
ಹೌದು, ಒಂದು ಮುಕ್ಕಾಲು ಸಿಡಿದ ಮೇಲೆ ಹಾಕಬೇಕು, ಇಲ್ಲಾಂದರೆ ಜೀರಿಗೆ ಬೇಗ ಸೀದೋಗುತ್ತೆ.
ಓಕೆ. ಓಕೆ, ಹಾಂ, Okay okay.
ಸಾಕು.
ಹ್ಞೂ
ಒಂದೆರಡು ಒಣಮೆಣಸಿನ್ಕಾಯಿ,
ಹ್ಞೂ
ಕ್ಯಾಪ್ಸಿಕಮ್ಮು,
ಹ್ಞೂ, ಕ್ಯಾಪ್ಸಿಕಮ್ ಹಾಕ್ಕೊಂಡ್ರಿ ಅಲ್ವಾ? ಹಾಂ.
ಹಾಂ ಬಟಾಣಿ,
ಹ್ಞೂ
ಹಸಿರು ಮೆಣಸಿನ್ಕಾಯಿ.
ಹ್ಞೂ ಹ್ಞೂ. ಇದು ಪೊಂಗಲಿಗೆ ಕಾಂಬಿನೇಷನ್ನಾ?
ಪೊಂಗಲಿಗೆ ತುಂಬ ಚೆನ್ನಾಗಿರುತ್ತೆ, ಇವತ್ತು ನೋಡಿಬಿಟ್ಟು ಹೇಳಿ.
ಹಾಂ ಹಾಂ ಹಾಂ
ಇದು ಈ ನಾವು ಪುಳಿಯೋಗರೆಗೆ ಮತ್ತು ರಸಮ್ಗೆಲ್ಲ ರಸಂ ಪುಡಿ ಮಾಡ್ತೀವಲ್ಲ, ಅದು ಹಾಕಬೇಕಾದ್ರೂ ಮಾಡ್ಬೋದು.
ಹಾಂ. ಹ್ಞೂ
ಅದಿಲ್ಲ ಅಕಸ್ಮಾತು ಇವತ್ತಿಲ್ಲ, ಬೇರೆ ಥರ ತೋರಿಸ್ತೀನಿ.
ಹ್ಞೂ, ಅದೇ. ಓಕೆ. ಎಲ್ಲಿಂದ ಕಲ್ತಿರೋದು ಸರ್ ಈ ಅಡುಗೆ ನೀವು?
ಹೀಗೆ ನೋಡಿ ಕಲಿ, ಮಾಡಿ ಕಲಿ, ಕೇಳಿ ಕಲಿ.
ಮಾಡಿ ನೋಡಿ ಮಾಡಿ ಕಲ್ತಿರೋ
ಫ್ರೈ ಆಗ್ತಾ ಇರಲಿ.
ಇರುತ್ತೆ. ಹಾಂ.
ಮಿಕ್ಸಿ ಜಾರ್ ಕೊಡಿ, ದೊಡ್ಡ ಜಾರೇ ಕೊಡಿ.
ಹ್ಞೂ ಹ್ಞೂ
ನೋಡಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ಹ್ಞೂ,
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕೋಬೇಕು, ಧನಿಯಾ ಯೂಸ್ ಮಾಡ್ತಾ ಇಲ್ವಲ್ಲ ಹಾಗಾಗಿ.
ಓಕೆ. ಹ್ಞೂ ಹ್ಞೂ, ಓಕೆ.
ಈ ಕೊಬ್ಬರಿ, ಸ್ವಲ್ಪ ಟೊಮೆಟೊ ಹಣ್ಣು
ಹ್ಞೂ, ರುಚಿಗೆ ತಕ್ಕಷ್ಟ.
ತಕ್ಕಷ್ಟು.
ಹ್ಞೂ ಹ್ಞೂ
ಈ ಟೊಮೆಟೊ ಹಣ್ಣು ಇಲ್ಲಿಗೆ ಹಾಕ್ಬಿಡೋಣ.
ಆಫ್ ಮಾಡಿದ್ದೀನಿ ಕುಕ್ಕರು.
ಹ್ಞೂ ಈಗ ಇದು ಆಗ್ತಾ ಇದೆ, ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದನ್ನು ರುಬ್ಕೋಬೇಕಾ?
ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ
ಹ್ಞೂ
ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹಾಂ, ಸಾಸಿವೆ ಹಾಕಬೇಕಾ?
ಸ್ವಲ್ಪ ಸಾಸಿವೆ ಹಾಕಿ.
ಹಸಿ ಸಾಸಿವೆ ಇಷ್ಟು ಇಷ್ಟು ಸಾಕಾ?
ಹೌದು, ಹಸಿ ಸಾಸಿವೆ ಹಾಕಿ, ಇನ್ನೊಂದು ಚೂರು ಹಾಕಿ. ಅದಕ್ಕೆ ಫ್ಲೇವರೇ ಜಾಸ್ತಿ ಬರಬೇಕು.
ಓಕೆ.
ಇನ್ನೊಂದು ಚೂರು ಹಾಕಿ,
ಹ್ಞೂ
ಸಾಕು. ಹ್ಞೂ
ಓಕೆ, ಈಗ ಇದನ್ನು ರುಬ್ಕೋಬೇಕಾ?
ಈಗ ಈ ಹಿಂಗಿದೆಯಲ್ಲ, ಹಿಂಗೆ ಹಾಕ್ಬಿಡೋಣ ಇದಕ್ಕೆ.
ಹಾಂ, ಓಕೆ, ಸಾಕಷ್ಟು.
ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಬಿಟ್ಬಿಡಿ. ಏನರಪ್ಪ ಇವ್ರು ಬರೀ ಹಿಂಗೆ ಹಾಕ್ತಾರಲ್ಲ ಎಲ್ಲದಕ್ಕೂ ಅಂತ ಅನ್ಕೋಬೇಡಿ.
ಹ್ಞೂ
ಹಿಂಗೆ ಹಾಕೋ ಅಡುಗೆಗಳಿಗೆ ಹಿಂಗೆ ಹಾಕಬೇಕು.
ಹ್ಞೂ
ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋ ಅಡುಗೆಗಳಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಬೇಕು.
ಹೌದು.
ಹೌದು.
ಈ ಸೌತ್ ಇಂಡಿಯನ್ ಹಿಂಗೆ ಅಡುಗೆಗಳಿಗೆಲ್ಲ ಸಾಮಾನ್ಯವಾಗಿ ಹಿಂಗೆ ಜಾಸ್ತಿ.
ಹ್ಞೂ ಹಿಂಗೆ ಜಾಸ್ತಿ ಅಲ್ಲ? ಹ್ಞೂ
ಹಳ್ಳಿ ಕಡೆ ಅವರು ಯಾವ ಅಡುಗೆ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡಾಗಿ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಬೀಳುತ್ತೆ.
ಡಿಪೆಂಡ್ ಆಗಿರುತ್ತೆ. ಹೌದು. ಹ್ಞೂ ಹ್ಞೂ
ನೋಡಿ, ಹುಣಸೆಹಣ್ಣು ಇದು ಸ್ವಲ್ಪ ಹುಳಿ ಇರಬೇಕು ಈ ಗೊಜ್ಜು.
ಹ್ಞೂ
ಈ ನಾಟಿ ಟೊಮೆಟೊ ಆದರೆ ನಿಮ್ಗೆ ಹುಳಿಯ ಅವಶ್ಯಕತೆ ಇಲ್ಲ.
ಹ್ಞೂ ಓಕೆ, ಇದು ಸ್ವೀಟ್ ಟೊಮೊಟೊ ಆಗಿರೋದ್ರಿಂದ.
ಇದು ಸ್ವೀಟ್ ಟೊಮೆಟೊ ಆಗಿರೋದ್ರಿಂದ, ಫಾರಮ್ ಟೊಮೆಟೊ ಆಗಿರೋದ್ರಿಂದ ಹಾಂ ಇದಕ್ಕೆ ಈ ನೈಸಾಗಿ ರುಬ್ಕೊಟ್ಬಿಡಿ ಮೇಡಮ್.
ಹ್ಞೂ ಹ್ಞೂ ಓಕೆ, ಇದನ್ನು ರೈಸಾಗಿ ರುಬ್ಕೊಂಡು ಬರ್ತೀನಿ ನಾನು.
ಹ್ಞೂ
ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ ವೀಕ್ಷಕರೇ.
Okay madam.
ಸಣ್ಣ ಬ್ರೇಕ್ನ ನಂತರ ಮತ್ತೆ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಅದು ಚೆನ್ನಾಗಿ ಫ್ರೈ ಆಗಿದೆಯಾ ಸರ್ ಅದು?
ಹಾಂ, ಈಗ ಫ್ರೈ ಆಗಿದೆ.
ಹಾಂ ಹಾಂ, ನಾನು ಮಿಕ್ಸಿಯಲ್ಲಿ ಚೆನ್ನಾಗಿ ಮಿಕ್ಸಿ ನೈಸ್ ರುಬ್ಬಿಟ್ಟಿದ್ದೀನಿ ಮಸಾಲೆನ.
ಈಗ ಉಪ್ಪು ಹಾಕ್ತಾಯಿದ್ದೀನಿ. Very good, very good. ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ
ಆಮೇಲೆ ಇನ್ನೊಂದು ಟಿಪ್ಸ್ ಏನಂದರೆ, ಈಗ ಸಾಸಿವೆ ಸಿಡಿಯೋಕೆ ಹಾಕ್ತಿರಲ್ಲ, ಅದು ನೋಡ್ಕೋಬೇಕು ಚೆನ್ನಾಗಿ ಸಿಡಿದಿದೆಯಾ ಇಲ್ವಾ ಅಂತ.
ಹಾಂ ಹಾಂ ಓಕೆ.
ಚೆನ್ನಾಗಿ ಸಿಡಿದೇ ಹೋದ್ರೆ ಹಸಿ ಆದರೆ ನಿಮಗೆ ಬಾಯಿಗೆ ಸಿಕ್ಕಿದ್ರೆ ಅದು ತಿನ್ನೋಕ್ಕಾಗಲ್ಲ, ಅಸಹ್ಯ ಆಗುತ್ತೆ.
ಓಕೆ.
ಅದೇ ಆ ಬಾಯಿಗೆ ಸಿಗುತ್ತೆ, ಡಾಮಿನೇಟ್ ಮಾಡುತ್ತೆ. ಇಲ್ಲಿ ರುಬ್ಬೋವಾಗಲೂ ಅಷ್ಟೇ, ಸಾಸಿವೆ ಯಾವ ಐಟಮ್ ರುಬ್ಬಕ್ಕೆ ಹಾಕ್ತೀವಿ ಅದು ಚೆನ್ನಾಗಿ ನೈಸ್ ಆಗಬೇಕು.
ಹ್ಞೂ ಹ್ಞೂ ಚೆನ್ನಾಗಿ ನೈಸಿಗೆ ರುಬ್ಬಬೇಕು.
ಹೌದೌದು.
Okay okay.
ಈಗ ಉಪ್ಪು ಹಾಕಾಗಿದೆ.
ಹ್ಞೂ
ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇದು ಉಪ್ಪು ಹಿಡ್ಕೋಬೇಕು. ಈ ಕ್ಯಾಪ್ಸಿಕಮ್ಮು ಟೊಮೆಟೊ ಎಲ್ಲ ಉಪ್ಪು ಹಿಡ್ಕೊಂಡ್ರೆ ನೀವು ಟೊಮೆಟೊಗೆ ಹಾಕ್ತಿರಲ್ಲ, ಉಪ್ಪು ಹಾಕಿ ಬೇಗ ಬೇಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಉಪ್ಪು ಹಾಕದೆ ಹಾಕದೆ ಹೋದರೆ ನಿಧಾನಕ್ಕೆ ಬೇಯುತ್ತೆ, ಟೈ ಟೈಮ್ ತೊಗೊಳುತ್ತೆ.
ಸ್ವಲ್ಪ ಓಕೆ.
ಈಗ ಉಪ್ಪು ಹಾಕಿದ್ದೀನಿ.
ಹ್ಞೂ ಹ್ಞೂ
ಈ ಮಸಾಲೆ ಹಾಕ್ಬಿಡೋಣ. ಸ್ವಲ್ಪ ನೀರು ಹಾಕಿ ಶೇಕ್ ಮಾಡಿಕೊಡಿ.
ಹ್ಞೂ ತಗೊಳ್ಳಿ ಸರ್.
ನೋಡಿ, ಇದು ಹಸಿರು ಕಲರ್ ಬಂತು ನಿಮಗೆ ಸ್ವಲ್ಪ, ಹಸಿರು ಯೆಲ್ಲೋ ಕಲರಲ್ಲಿ ಬಂತು.
ಹ್ಞೂ ಹೌದು, ಗ್ರೀನ್ ಕಲರ್ ಕಾಣ್ತಾ ಇದ್ದಲ್ಲ. ಹೌದು.
ಯಾಕೆ ಅಂತಂದರೆ ನಾವು ಸಾರಿನ ಪುಡಿ ಹಾಕಿಲ್ಲ, ರಸಂ ಪುಡಿ ಹಾಕಿಲ್ಲದೆ ಇರೋದ್ರಿಂದ ಈ ಕಲರ್ ಬಂದಿದೆ.
ಹಾಂ.
ನಿಮಗೆ ರಸಂ ಪುಡಿ ಹಾಕಿದ್ರೆ ರೆಡ್ ಕಲರ್ ಬರುತ್ತೆ, ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ತೀವಿ.
ಹ್ಞೂ ಓಕೆ, ಹಾಕ್ಬೋದು, ಆಪ್ಷನಲ್.
ಇದಕ್ಕೆ ಬೇಕಾದರೂ ಹಾಕ್ಬೋದು. ಇದು ಒಂದು ಸಲ ಟೇಸ್ಟ್ ನೋಡಿಬಿಡಿ, ಅದನ್ನು ಮಾಡಿದಾಗ ಅದನ್ನು ತೋರಿಸ್ತೀನಿ.
ಹ್ಞೂ Okay sir.
ನೀರು ಹಾಕ್ತೀನಿ,
ಹ್ಞೂ ಇನ್ನೊಂಚೂರು ಬೇಕಾ?
ನೋಡ್ತೀನಿ.
ಹ್ಞೂ
ಹುರ್ಗಡ್ಲೆ ಹಾಕಿಲ್ಲದೆ ಇರೋದ್ರಿಂದ ನೀರು ಜಾಸ್ತಿ ತೊಗೊಳ್ಳಲ್ಲ.
ಹ್ಞೂ ಓಕೆ.
ಈ ಹಸಿ ಏನಂದರೆ ಥಿಕ್ನೆಸ್ ಬರಲಿ ಅಂತ ಅಕ್ಕಿ ಹಾಕ್ತಾರೆ, ಗೋಡಂಬಿ ಹಾಕ್ತಾರೆ, ಆಮೇಲೆ ಹುರ್ಗಡ್ಲೆ ಹಾಕ್ತಾರೆ.
ಹ್ಞೂ ಹಾಂ
ಹಾಗಾದಾಗ ನೀರನ್ನ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ.
ಹ್ಞೂ ಹಾಕಿಲ್ಲ ಅಲ್ಲ?
ಈಗ ನಾವು ಈ ಹುರ್ಗಡ್ಲೆ ಹಾಕಿಲ್ಲ, ಅಕ್ಕಿ ಹಾಕಿಲ್ಲ, ಗೋಡಂಬಿ ಹಾಕಿಲ್ಲ, ಹಾಗಾಗಿ ನೀವು ಇದಕ್ಕೆ ಗೋಡಂಬಿ ಹಾಕ್ಕೋಬೋದು, ಹುರ್ಗಡ್ಲೆ ಹಾಕ್ಕೋಬೋದು.
ಹಾಂ, ಅದೇ ಅದೇ ಸ್ವಲ್ಪ ಕಮ್ಮಿ. ಹ್ಞೂ ಹ್ಞೂ
ಒದಗಬೇಕು ಅಂತ ಅಂದರೆ ಥಿಕ್ನೆಸ್ಸು ಬರುತ್ತೆ.
ಹ್ಞೂ ಸಾಕು.
ಸಾಕು ಇಷ್ಟು, ಈ ಪೊಂಗಲ್ಗೆ ಇಷ್ಟು ಗೊಜ್ಜು ಸಾಕು.
ಹ್ಞೂ ಸಾಕಲ್ಲ ಸರ್. ಮತ್ತೆ ನೀವು ಸಂಗೀತ ಅಥವಾ ವಚನಗಳು ಏನಾದರೂ ಕಲ್ತಿದ್ದೀರಾ? ಲೈಕ್ ಮ್ಯೂಸಿಕ್ಕು?
ಹಾಬಿ ಕೇಳಿ ಕಲಿ, ಅದೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಗುರುಮುಖೇನ ಸ್ವಲ್ಪ ನಮ್ಮ ತಾಯಿ ಅವ್ರು ಹಾಡ್ತಾರೆ.
ಅದೇ. ಹ್ಞೂ
ಅವ್ರು ಎಷ್ಟು ಹಾಡು ಹಾಡ್ತಾರೆ ಅಂತ ನಮ್ಗೆ ಇವತ್ತು ಇದುವರೆಗೂ ಗೊತ್ತಿಲ್ಲ.
ಹಾಂ
ನಮ್ಮ ದೊಡ್ಡಮ್ಮ ಕೂಡ ಬಹಳ ಚೆನ್ನಾಗಿ, ಬಿ ಆರ್ ರತ್ನಮ್ಮ ಅಂತ ಜಯನಗರದಲ್ಲಿದ್ದಾರೆ, ಅವರು ಕೂಡ ತುಂಬ ಚೆನ್ನಾಗಿ ಹಾಡ್ತಾರೆ ಗಮಕ ವಾಚನದಲ್ಲಿ.
ಹಾಂ
ಆಮೇಲೆ ಅವರು ಒಳ್ಳೆಯ ವಾಗ್ಮಿ, ಉಪನ್ಯಾಸಗಳನ್ನೆಲ್ಲ ಅತಿ ಅದ್ಭುತವಾಗಿ ಮಾಡ್ತಾರೆ.
ಓಕೆ
ನಮ್ಮ ಅಕ್ಕ ಪೆರಂದೇವಿ ಅಂತ, ಅವರು ಈ ಉಪನ್ಯಾಸಗಳು ತಿಂಗಳಾನುಗಟ್ಟಲೆ ಮಾಡ್ತಾರೆ, Sanskrit M A.
ಓಕೆ ಓಕೆ. ಹ್ಞೂ
ಹಾಗಾಗಿ ಬಂದಿದೆ. ನಮ್ಮ ತಂದೆಯೂ ಉಪನ್ಯಾಸ ಮಾಡ್ತಾಯಿದ್ರು, ಪ್ರವೃತ್ತಿನಲ್ಲಿ ಮೇಷ್ಟ್ರು, ನಾನು ಪಾಠಗಳನ್ನು ಮಾಡ್ತಾಯಿದ್ದೆ.
ಹ್ಞೂ
Up to S S S students.
ಹಾಗಾಗಿ ಗೊತ್ತಿದೆ. ನಮ್ಮ ವೀಕ್ಷಕರಿಗೋಗಿ ಒಂದು ಚಿಕ್ಕದೊಂದು ಹಾಡು ಹೇಳ್ತೀರಾ?
ಒಂದು ಭಾವಗೀತೆ.
ಸರಿ.
ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತೋ ನಿನ್ನ ಮಣ್ಣಿನ ಕಣ್ಣನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು. ಸಪ್ತಸಾಗರದಾಚೆಯಲ್ಲಿ ಸುಪ್ತಸಾಗರ ಅಡಗಿದೆ, ಸಪ್ತಸಾಗರದಾಚೆಯಲ್ಲಿ ಸುಪ್ತಸಾಗರ ಅಡಗಿದೆ, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ದೂರ ತೀರಕ್ಕೆ ನಿನ್ನನು. ಆ
ಭಾಳನೇ ಚೆನ್ನಾಗಿತ್ತು ಸರ್, ಅದ್ಭುತವಾಗಿತ್ತು.
Thank you.
ಆ ವಾಯ್
ಏನಂದರೆ ನಾವು ಪ್ರಾಕ್ಟೀಸ್ ಮಾಡಲ್ಲ, ಯಾವಾಗಲೂ ಒಂದು ದಿವಸ ಜ್ಞಾಪಕ ಬಂದಾಗ ಗುನುಗೋದು.
ಹ್ಞೂ ಹ್ಞೂ
ಹಾಗಾಗಿ ಪ್ರಾಕ್ಟೀಸ್ ಯಾವಾಗ ಮಾಡಲ್ಲ, ನಾವು ಹೇಳಿದ ಮಾತು ಅದು ಕೇಳಲ್ಲ.
ಹೌದು ನಿಜ.
ನಮ್ಮ ಗಂಟ್ಲಾಗಲಿ ಧ್ವನಿ ಆಗಲಿ ಮನಸ್ಸು ಹೇಳುತ್ತೆ ಈ ರೀತಿ ಹಾಡು ಅಂತ, ನಮ್ಮ ಬಾಯಿ ಗಂಟ್ಲು ಕೇಳಲ್ಲ.
ಬಟ್ ತುಂಬಾ ಹ್ಞೂ ಕೇಳಲ್ಲ. ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್, ಅದ್ಭುತವಾಗಿತ್ತು ಸಾಂಗು.
Thank you.
ನಾವು ಧನ್ಯರು,
ನಮ್ಮ ಬಸವ ಚಾನಲ್ನಲ್ಲಿ ನಾವು ಹಾಡೋದಕ್ಕೆ ನೀವು ಅವಕಾಶ ಕೊಟ್ಟಿದ್ದಕ್ಕೆ ನಾವು ಧನ್ಯರು.
ನಾವು ಅಷ್ಟೇ ಸರ್.
ಇನ್ನು ನಿಮ್ಮ ಬಸವ ಚಾನಲ್ ಅಂತ ಉಪಯೋಗಿಸಲ್ಲ ನಾನು, ಇನ್ನು ನಮ್ಮ ಬಸವ ಚಾನಲ್.
ಹ್ಞೂ ಧನ್ಯವಾದ ಸರ್. ಇವಾಗ ಆಗಿದೆ ಅಲ್ಲ?
ಗೊಜ್ಜಾಗಿದೆ ಇಲ್ಲಿ, ಆಫ್ ಮಾಡೋಣ.
ಹಾಂ, ಇಷ್ಟು ಬೇಗ ಆಗೋಯ್ತಲ್ವಾ?
ಹಾಂ, ಬೇಗ ಆಗುತ್ತೆ ಇದು, ಬೇಗ ಆಗುತ್ತೆ ಇದು.
ಹ್ಞೂ
ರಾತ್ರಿ ಪ್ಲ್ಯಾನ್ ಮಾಡ್ಕೊಂಡ್ರೆ ಬೆಳಗ್ಗೆ ಹತ್ತಕ್ಕೆ ನೀವೆಲ್ಲ ಕಟ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ ಮಕ್ಳಿಗೆ ಬೇಗ ಮಾಡಿ ಸ್ಕೂಲ್ಗೆ ಡಬ್ಬಿಗೆ ಹಾಕಿ ಬೆಳಗ್ಗೆ ಕೊಟ್ಟು ಕಳಿಸ್ಬೋದು, ಡಬ್ಬಿಗೆ ಹಾಕಿ ಕಳಿಸ್ಬೋದು.
ಹ್ಞೂ ಹ್ಞೂ ಕಳ್ ಹಾಕಿ ಕಳಿಸ್ಬಿಡ್ಬೋದು.
ಇಷ್ಟ ಆಗುತ್ತೆ ಮಕ್ಕಳಿಗೆ.
ಹ್ಞೂ ಓಕೆ.
ಇದ್ರ ಈ ಕಡೆಗೆ ಇಟ್ಕೊಂಬಿಡೋಣ, ಆಮೇಲೆ ಬೌಲ್ಗೆ ಹಾಕೋಣ.
ಹ್ಞೂ ಹ್ಞೂ
ತುಪ್ಪ ಈ ಕಡೆಗಿಡಿ, ಪೊಂಗಲ್ ಈ ಕಡೆಗೆ ಇಟ್ಕೊಳ್ಳೋಣ. ಅಕ್ಕಿ ಹಾಕೋದಾದರೆ ಅಕ್ಕಿನೂ ಇದ್ರ ಜೊತೆಗೆ ಹಾಕಬೇಕು, ನೀರಿನ ಪ್ರಮಾಣ ಜಾಸ್ತಿ ಇಡಬೇಕು.
ಹಾಕಬೇಕು ಈಗ ಅವಲಕ್ಕಿ. ಹ್ಞೂ
ಇಲ್ಲಿ ಅಕ್ಕಿ ಹಾಕಿಲ್ಲ ನಾವು, ಅವಲಕ್ಕಿ ನೆನೆಸಿದ್ದೀವಿ, ಹಾಗಾಗಿ ನೀರಿನ ಪ್ರಮಾಣ ಕಮ್ಮಿ ಇಟ್ಟಿದ್ದೀವಿ.
ಹಾಂ, ಕಡಿಮೆ ಹಾಕಿದ್ವಿ.
ಹಾಂ,
ಹಾಂ, ಓಕೆ ಸರ್. ಈಗ ಅದು ಆಗಿದೆಯಾ?
ಈಗ ಕುಕ್ಕರ್ ಆರಿದೆ. ಕುಕ್ಕರ್ ಆರಿದೆ ಅನ್ನೋದಕ್ಕೆ ಮುಂಚೆ ಫಸ್ಟು ಈ ವೆಯ್ಟ್ ಎತ್ತು ನೋಡಿ.
ಸ್ಟೀಮ್ ಹೋಗಿದೆ ಅಲ್ಲ? ಹ್ಞೂ
ನನಗೆ ಒಂದು ಸಲ ಒಂದು ಸಲ ಅನುಭವ ಆಗಿದೆ.
ಓಕೆ.
ನಾನು ಹೊಟ್ಟೆ ಮೈ ಕೈ ಸುಟ್ಕೊಂಡಿದ್ದೀನಿ.
ಹೌದಾ?
ಅವತ್ತೊಂದು ಬ್ಲಡ್ ಕೊಡಬೇಕಾಗಿತ್ತು ಒಬ್ಬರಿಗೆ, ಹೀಗೆ ಆಗೋಯ್ತು, ಸುಟ್ಕೊಂಡ್ಬಿಟ್ಟೆ.
ಹಾಂ. ಓ ಮೈ ಗಾಡ್, ಸಾರಿ.
ಆ ಇದರಲ್ಲೂ ತೊಗೊಂಡು ಹೋಗಿ ಬ್ಲಡ್ ಕೊಟ್ಟೆ. ಒಂದು ಜೀವ ಉಳಿತು ಅನ್ನೋ ಸಮಾಧಾನ ನನಗಿದೆ.
ವೀಕ್ಷಕರೇ, ಯಾವತ್ತೂ ಕುಕ್ಕರ್ನ ಯೂಸ್ ಮಾಡಬೇಕಾದ್ರೆ ಸ್ಟೀಮ್ ಹೋಗಿದೆಯಾ ಅಂತ ಒಂದು ಸಲ ಕ್ಲೀನಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಓಪನ್ ಮಾಡಿ. ಯಾವುದಕ್ಕೂ ಅರ್ಜೆಂಟ್ ಇಲ್ಲ, ಹೆಲ್ತಿಗಿಂತ ಮುಖ್ಯ ಬೇರೆ ಯಾವುದೂ ಇಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ.
ಹೌದು,
ಇದೆಲ್ಲ ಚಿಕ್ಕ ಚಿಕ್ಕ ಟಿಪ್ಸು ನಿಮಗೆ, ಬಟ್ ನಿಜವಾಗ್ಲೂ ಅವರೆಲ್ಲ ಎಕ್ಸ್ಪೀರಿಯನ್ಸ್, ತಮ್ಮ ಎಕ್ಸ್ಪೀರಿಯನ್ಸಿಂದ ನಿಮಗೆ ಹೇಳ್ತಾ ಇದ್ದಾರೆ ಅಡ್ವೈಸು. ಇದನ್ನು ಪ್ಲೀಸ್ ನೋಟ್ ಮಾಡಿಟ್ಕೊಳ್ಳಿ. ಯಾವಾಗಲೂ ಅಷ್ಟೇ ಕುಕ್ಕರ್ನ ಸ್ಟೀಮ್ ಹೋದ್ಮೇಲೆ ಓಪನ್ ಮಾಡಿ. ಹಾಂ, ಹೋಗಿದೆ.
ಖಂಡಿತ. ಈಗ ಆಗಿದೆ, ಕೂಗಿದೆ. ಈಗ ಈ ಅವಲಕ್ಕಿ ಹಾಕೋಣ.
ಹ್ಞೂ ಹಾಂ
ಅವಲಕ್ಕಿನ ತೊಳೆದು ನೀರನ್ನು ತೆಗೆದುಬಿಟ್ಟು ಸೋರಿಸಿ ಒಂದು ಸಲ ತೊಳೆದು ಇಟ್ಟಿರೋದು.
ಹ್ಞೂ ಹಾಂ ಓಕೆ.
ಇದನ್ನು ಅವಲಕ್ಕಿ ತುಂಬ ನೆನೆಸಬಾರ್ದು ಇದಕ್ಕೆ, ಈ ಪೊಂಗಲ್ಗೆ ಡ್ರೈ ಡ್ರೈ ಥರ ಇರಬೇಕು.
ಸ್ವಲ್ಪ ಡ್ರೈ ಡ್ರೈ ಥರನೇ ನೆನೆಸ್ಕೋಬೇಕು.
ಇದರಲ್ಲಿ ಆ ನೀರನ್ನೇ ಇದು ಕುಡಿಬೇಕು ಅವಲಕ್ಕಿ.
ಓಕೆ, ಅವಲಕ್ಕಿ.
ಇಲ್ಲಾಂದರೆ ಏನಾಗುತ್ತೆ ಅಂದರೆ ಆ ನೀರು ಹಾಗೆ ಇರುತ್ತೆ, ರುಚಿ ಕೊಡಲ್ಲ.
ಹ್ಞೂ ಹ್ಞೂ
ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ ಈಗ,
ಹ್ಞೂ ಹ್ಞೂ
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಓಕೆ.
ಈಗ ಸ್ಟೋವ್ ಆನ್ ಮಾಡ್ಕೋತೀನಿ.
ಹಾಂ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ ಇಲ್ಲ ವಿಷಲ್ ಹಾಕ್ಬೇಕಾ?
ಹೌದು, ಇಲ್ಲ ವಿಷಲ್ ಏನು ಬೇಡ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಒಂದರ ಕುದಿ ಬಂದುಬಿಟ್ರೆ ಹೈ ಕ್ಲಾಸ್ ಪೊಂಗಲ್.
ಬೇಡ. ಹಾಂ, ಸಾಕು. ಹಾಂ, ಈಗ ಅದು ಚೆನ್ನಾಗಿ ಅದು ಒಂದು ಇದು ಬರಬೇಕು, ಬಾಯ್ಲ್ ಆಗಬೇಕು.
ಹೌದು, ಬರ್ ಬಾಯ್ಲ್ ಆಗಬೇಕು.
ಬಾಯ್ಲ್ ಆದಮೇಲೆ ಹ್ಞೂ ಎಳ್ಕೋಬೇಕು.
ಆ ಅವಲಕ್ಕಿ ಎಲ್ಲ ಈ ನೀರಿನ ಅಂಶನ ಎಳ್ಕೋಬೇಕು. ಇನ್ನೊಂದು ಸ್ವಲ್ಪ ನೀರು ಕೊಡಿ.
ನೀರು ಬೇಕಾ? ಈಗ ಆಗಿದೆಯಾ ಸರ್ ಇದು?
ಹೀಗಾಗಿದೆ ನೋಡಿ, ನೀರಿನ ಅಂಶ ಎಲ್ಲ ಎಳ್ಕೊಂಬಿಟ್ರೆ ಈಗ ಮಿಕ್ಸ್ ಮಾಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ.
ಹ್ಞೂ. ಹಾಂ ಹಾಂ
ನಿಮಗೆ ಡೆನ್ಸಿಟಿ ನೋಡಿಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ. ಎಷ್ಟು ಚೆನ್ನಾಗಿ ಅದು ಪರಿಮಳ ಎಲ್ಲ ಘಮ ಘಮ.
ಕನ್ಸಿಸ್ಟೆನ್ಸಿ ಕನ್ಸಿಸ್ಟೆನ್ಸಿ ನೋಡಿಬಿಟ್ರೆ ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ಆಫ್ ಮಾಡಿಬಿಡಿ, ಆಗಿದೆ.
ಹ್ಞೂ. ಓಕೆ.
ಓಕೆ, ಈಗ ನಾವು ಒಂದು ಸರ್ವಿಂಗ್ ಬೌಲ್ಗೆ ಹಾಕೋಣ.
ಹಾಂ,
ಒಂದು ಸೌಟ್ ಕೊಡಿ, ಸಣ್ಣ ಸೌಟೆ ಕೊಡಿ ಸಾಕು.
ಚಿಕ್ಕದೇ ಕೊಡಲಾ?
ಹ್ಞೂ, ಇದೇ ಸಾಕು.
ಹ್ಞೂ.
ಹ್ಞೂ, ಬೌಲ್ ಕೊಡಿ.
ಓಕೆ.
ಹ್ಞೂ, ಇದಕ್ಕೆ ಹಾಕ್ಲಾ ಪೊಂಗಲ್ಲು?
ಹಾಂ. ಹ್ಞೂ. ಬಿಸಿ ಬಿಸಿ ಅವರೆಕಾಳು ಪೊಂಗಲ್, ಅವಲಕ್ಕಿ ಅವರೆಕಾಳು ಪೊಂಗಲ್, ಅವರೆಕಾಳು ಪೊಂಗಲ್.
ಅವಲಕ್ಕಿ ಅವರೆಕಾಳು ಪೊಂಗಲ್.
ಇನ್ನೊಂದು ರೆಡಿ ಇದೆ ಅಲ್ಲ, ಅದಕ್ಕೆ ನಮ್ಮ ಸೈಡ್ ಇದು.
ಈಗ ಗೊಜ್ಜು. ಹೌದು, ಇದನ್ನು ನೀವು ತಟ್ಟೆಗೆ ಹಾಕ್ಕೊಂಡು ಪಕ್ಕಕ್ಕೆ ಗೊಜ್ಜು ಹಾಕ್ಕೊಂಡು, ನಾನು ಬೌಲಲ್ಲಿ ಕೊಟ್ಟಿದ್ದೀನಿ ನಿಜ, ಆ ಪಕ್ಕಕ್ಕೆ ಹಾಕ್ಕೊಂಡು ಅದನ್ನು ನೆಂಚ್ಕೊಂಡು ತಿಂದರೆ ಅದ್ರ ಮಜಾ.
ಹಾಂ ಹಾಂ, ಅದರ ರುಚಿ ಬೇರೆ.
ಹೌದು,
ಇದು ಏನು ಗೊಜ್ಜು ಹೆಸರು ಸರ್?
ಇದು ಕ್ಯಾಪ್ಸಿಕಮ್ಮು ಟೊಮೆಟೊ ಬಟಾಣಿ ಗೊಜ್ಜು.
ಕ್ಯಾಪ್ಸಿಕಮ್ ಟೊಮೊಟೊ ಬಟಾಣಿ ಗೊಜ್ಜು
ಬೇಕಾದರೆ ಇನ್ನು ಸ್ವಲ್ಪ ನೀವು ತೆಳು ಮಾಡ್ಕೋಬೋದು.
ಮಾಡ್ಕೋಬೋದು.
ಹಾಂ,
ಹಾಂ
ಅದು ಏನು ತುಂಬ ಗಟ್ಟಿ ಇಲ್ಲದೆ ಇರೋದ್ರಿಂದ ಇದೇನು ತೆಳು ಮಾಡ್ಕೋಬೇಕು ಅಂತಿಲ್ಲ, ಅವ್ರವ್ರಿಗೆ ಹೇಗೆ ಖುಷಿನೋ ಹಾಗೆ.
ಹಾಂ, ಹಾಗೆ ಮಾಡ್ಕೋಬೋದು. ಈಗ ಇದು ರೆಡಿಯಾಗಿದೆ ಅಲ್ಲ?
ರೆಡಿಯಾಗಿದೆ.
ಓಕೆ, ಇದಕ್ಕೆ ಹೇಳ್ತೀನಿ.
ರುಚಿ ನೋಡಿ ಹೇಗಿದೆ ಹೇಳಿ.
ಅದಕ್ಕಿಂತ ಮುಂಚೆ ವಿಭೂತಿ ಹಾಕ್ಕೊಂಬಿಡೋಣ.
ಖಂಡಿತ.
ವಿಭೂತಿ ಹಾಕೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಅದಷ್ಟೇ ಅಲ್ಲ, ನಾವು ಏನೋ ಉಪ್ಪನ್ನು ಮರ್ತಿರ್ತೀವಿ, ಏನೋ ಹುಳಿ ಮರ್ತಿರ್ತೀವಿ, ಯಾವುದೋ ಒಂದು ಜಾಸ್ತಿ ಆಗಿರುತ್ತೆ, ಯಾವುದೋ ಒಂದು ಕಮ್ಮಿ ಹಾಕಿರ್ತೀವಿ. ಅದೆಲ್ಲವನ್ನು ಭಗವಂತನಿಗೆ ಆ ಶಕ್ತಿ ಇದೆ, ಎಲ್ಲವನ್ನು ಸರಿ ಸಮನಾಗಿ ಮಾಡ್ತಕ್ಕಂಥ ಶಕ್ತಿ ಇದೆ.
ನಿಜ ಸರ್. ಈಗ ರೆಡಿ ಇದೆ ಅಲ್ವಾ?
ರೆಡಿ ಇದೆ.
ಓಕೆ.